ಪುದೀನ ಹಾಕಿ ರೈಸ್ ಬಾತ್ ಮಾಡೋಣ ಇವತ್ತು ಅಂತ ಹೇಳಿ ಪುದೀನಾ ರೈಸ್ ಬಾತ್ ಮಾಡ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಬಿಡಿಸ್ಕೊಳ್ತೀನಿ. ಸ್ವಲ್ಪ ಹಸಿಮೆಣಸಿನ್ಕಾಯಿನೂ ಕೂಡ ತೊಗೊಂಡಿದ್ದೀನಿ. ಇಷ್ಟೊಂದು ಹಾಕಲ್ಲ, ಒಂದು ಸ್ವಲ್ಪ ಇಷ್ಟು ಹಾಕ್ತೀನಿ. ಇವಾಗ ರುಬ್ಬಕ್ಕೆ ಹಾಕ್ಕೊಳ್ತೀನಿ. ಈಗ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಬಂದಿದ್ದೀನಿ. ಯಾರೆಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬೇರೆ ಕೆಲಸಗಳೆಲ್ಲ ಏನು ತೋರಿಸ್ತಾ ಇಲ್ಲ, ಬೆಳಗ್ಗೆ ಎಲ್ಲ ಮುಗಿಸಿ ಬಂದಿದ್ದೀನಿ. ಇವಾಗ ನಾನು ತಿಂಡಿಗೆ ಪುದೀನ ಸೊಪ್ಪಿನ ರೈಸ್ ಬಾತ್ನ ಮಾಡೋಣ ಅಂತ ಬಂದಿದ್ದೀನಿ. ಪುದೀನ ಸೊಪ್ಪು ತುಂಬಾ ಒಳ್ಳೆಯದು, ಅದನ್ನು ತಿನ್ನಬೇಕು. ಪ್ರ ಪ್ರತಿನಿತ್ಯ ಯಾವ್ದಾದ್ರು ಸಲಾಡ್ ಒಳಗಡೆಗೆ ಒಂದು ನಾಲ್ಕು ಎಲೆಗಳನ್ನು ಸೇರಿಸಿ ತಿಂದಷ್ಟು ಕೂಡ ತುಂಬಾ ಒಳ್ಳೆಯದು. ಬನ್ನಿ, ಹೇಗೆ ಮಾಡೋದು ಅಂತ ಹೇಳಿ ನಾನು ತೋರಿಸ್ತೀನಿ. ಅದನ್ನು ರುಬ್ಬಕ್ಕೆ ಹಾಕ್ಕೊಳ್ಳೋದಿಲ್ಲ ನಾನು. ಪುದೀನ ಎಲೆಗಳನ್ನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಬಿಟ್ಟು ನಾನು ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಚೆನ್ನಾಗಿ ಎಣ್ಣೆ ಒಳಗಡೆ ಅದನ್ನು ಹುರ್ಕೊಂಡ್ರೆ ಅದರದ್ದು ಒಂದು ಹಸಿ ಸ್ಮೆಲ್ ಏನಿರುತ್ತೆ ಅದು ಅನ್ನಕ್ಕೆ ಇಳ್ಕೊಳ್ಳಲ್ಲ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ತೋರಿಸ್ತೀನಿ ಹೇಗೆ ಮಾಡೋದು ಅಂತ ಹೇಳಿ. ನೋಡಿ, ಟೊಮೆಟೊ ಒಂದು ನಾಲ್ಕಷ್ಟು ಟೊಮೆಟೊನ ಹೆಚ್ಚಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ನೋಡಿ, ಫಸ್ಟೇ ಹಾಕೊಂಬಿಟ್ಟಿದ್ದೆ ನಾನು, ಅದಕ್ಕೆ ಇವಾಗ ತೋರಿಸ್ತೀನಿ. ಜೀರಿಗೆ ಮತ್ತು ಸೋಂಪು, ಶುಂಠಿ ಶುಂಠಿ ಕೂಡ ಹಾಕ್ಕೊಂಡಿದ್ದೀನಿ ಇದಕ್ಕೆ. ನೋಡಿ, ಚಕ್ಕೆ ನೋಡಿ ಎಷ್ಟು ಹಾಕ್ಕೊಂಡಿದ್ದೀನಿ ಅಂತ, ಇಷ್ಟಿಷ್ಟು ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಳ್ತಾ ಇಲ್ಲ. ಮತ್ತು ಮೆಣಸಿನ್ಕಾಳು ಕೂಡ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಹಾಕೊಂಡು ಒಂದು ಹತ್ತು ಕಾಳಷ್ಟು ಮೆಣಸಿನ್ಕಾಳು ಹಾಕ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಬಿಡಿಸ್ಕೋಬೇಕಿದೆಲ್ಲ ಇವಾಗ. ಇದು ನೋಡಿ ಪುದೀನ, ಪುದೀನ ಹಾಕಿ ರೈಸ್ ಬಾತ್ ಮಾಡೋಣ ಇವತ್ತು ಅಂತ ಹೇಳಿ ಪುದೀನಾ ರೈಸ್ ಬಾತ್ ಮಾಡ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಬಿಡಿಸ್ಕೊಳ್ತೀನಿ. ಸ್ವಲ್ಪ ಹಸಿಮೆಣಸಿನ್ಕಾಯಿನೂ ಕೂಡ ತೊಗೊಂಡಿದ್ದೀನಿ. ಇಷ್ಟೊಂದು ಹಾಕಲ್ಲ, ಒಂದು ಸ್ವಲ್ಪ ಇಷ್ಟು ಹಾಕ್ತೀನಿ. ಇವಾಗ ರುಬ್ಬಕ್ಕೆ ಹಾಕ್ಕೊಳ್ತೀನಿ. ಈಗ ನೋಡಿ, ಇಷ್ಟು ಪುದೀನ ಸೊಪ್ಪನ್ನು ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ ಇಷ್ಟು ಸಾಕು. ಇದನ್ನು ನಾನು ರುಬ್ಬಕ್ಕೆ ಹಾಕ್ಕೊಳ್ಳಲ್ಲ, ಸ್ವಲ್ಪ ಸಣ್ಣದಾಗಿ ಹೆಚ್ಕೊಳ್ತೀನಿ. ಇದನ್ನು ಹೆಚ್ಕೊಂಡು ಒಗ್ಗರಣೆಗೆ ಹಾಕ್ಕೊಳ್ತೀನಿ. ನೋಡಿ, ಕೊತ್ತಂಬರಿ ಸೊಪ್ಪನ್ನು ಇಷ್ಟು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಸೇರಿಸ್ಕೊಳ್ತೀನಿ. ನೋಡಿ, ತುಂಬ ಚೆನ್ನಾಗಿರುತ್ತೆ, ಗ್ರೀನಿಶಾಗಿ ಬರುತ್ತೆ ಪುದೀನ ರೈಸ್ ಬಾತು. ನೋಡಿ, ಇಷ್ಟು ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಎಲ್ಲನೂ ರುಬ್ಕೊಂಡಿರೋದು ಎಷ್ಟು ಗ್ರೀನಾಗಿ ಬಂದಿದೆ ಅಂತ. ಇವಾಗ ಬನ್ನಿ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ನೋಡಿ, ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಏನಿಲ್ಲ, ಬೇಗ ಆಗೋಗುತ್ತೆ. ಒಂದು ಇಪ್ಪತ್ತು ನಿಮಿಷಕ್ಕೆಲ್ಲ ನಾವು ಈ ರೈಸ್ ಬಾತನ್ನು ರೆಡಿ ಮಾಡಿಬಿಡ್ಬೋದು. ಎಲ್ಲ ಹೆಚ್ಚಿ ರುಬ್ಬಿ ಇಟ್ಕೊಂಡ್ಬಿಟ್ರೆ ಆಗೋಯ್ತು. ಕೂಗೋದಷ್ಟೇ, ಅಕ್ಕಿ ಹಾಕಿದ ತಕ್ಷಣ ಕೂಗೋದಷ್ಟೇ. ತರಕಾರಿ ಹೆಚ್ಚೋಂಗಿಲ್ಲ, ಏನಿಲ್ಲ. ತರಕಾರಿ ತಿನ್ನದೇ ಇರೋ ಮಕ್ಳಿಗೆ ಈ ಥರ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಎಲ್ಲನೂ ಹಾಕಿ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಕೂಡ ಈ ಪುದೀನನ ಉಪಯೋಗಿಸ್ಕೊಂಡು ಈ ರೀತಿ ರೈಸ್ ಬಾತನ್ನು ಮಾಡ್ತಾ ಇರ್ತೀನಿ. ಬನ್ನಿ, ಎಣ್ಣೆ ಹಾಕ್ಕೊಳ್ತೀನಿ. ಕುಕ್ಕರ್ ಇಟ್ಟಿದ್ದೀನಿ, ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆನೆಲ್ಲ ರುಬ್ಬಕ್ಕೂ ಕೂಡ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಈಗಲೂ ಸ್ವಲ್ಪ ಹಾಕ್ತೀನಿ. ಈಗ ಸ್ವಲ್ಪ ಸೋಂಪು ಹಾಕ್ತಾ ಇದ್ದೀನಿ. ಅದೊಂದು ರೀತಿ ಎಣ್ಣೆ ಒಳಗಡೆ ಬಂದಾಗ ತುಂಬಾ ಟೇಸ್ಟ್ ಕೊಡುತ್ತೆ. ಮತ್ತು ಇದನ್ನು ಕೂಡ ಅಷ್ಟೇ, ರುಬ್ಬಿರೋದನ್ನು ನೀರು ಹಾಕ್ದೇ ಹಾಗೇ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಪುದೀನ ಸೊಪ್ಪನ್ನು ಸ್ವಲ್ಪ ಹಾಕೊಂಡ್ಬಿಡ್ತೀನಿ. ನೋಡಿ, ಪುದೀನ ಸೊಪ್ಪು ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದ್ಕೊಂಡ್ಬಿಡ್ತು. ನೋಡಿ, ಬಿಸಿ ಎಣ್ಣೆಗೆ ಹಾಕಿದ ತಕ್ಷಣ ಈ ಥರ ಮಾಡ್ಕೊಳ್ಳೋದ್ರಿಂದ ಅದು ಹಸಿ ಸ್ಮೆಲ್ ಹೋಗುತ್ತಲ್ಲ, ಆವಾಗ ಟೇಸ್ಟಾಗಿರುತ್ತೆ. ಅದರದ್ದೇ ಘಮ ಬರ್ತಾಯಿದ್ರೆ ಚೆನ್ನಾಗಿಲ್ಲ ಅನಿಸುತ್ತೆ ಬಾತ್ನ ತಿನ್ನಬೇಕಾದ್ರೆ. ನೋಡಿ, ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಿಲ್ಲ, ಹಾಗೆ ಮಾಡಿರುವಂಥದ್ದು.
ಇದನ್ನು ಇವಾಗ ನಾನು ನೀರು ಹಾಕಲ್ಲ, ನೀರು ಹಾಕ್ದೇ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸ್ಕೊಳ್ತೀನಿ ಇದನ್ನು. ನೋಡಿ, ಒಂದು ಗ್ಲಾಸ್ ಅಕ್ಕಿಗೆ ನಾನು ಮಾಡ್ಕೊಳ್ತಾ ಇರೋದು ಸಾಕು, ಒಂದು ಗ್ಲಾಸ್ ಆದರೆ ಬೇಕಾದಷ್ಟು. ನೋಡಿ, ಕರೆಂಟ್ ಹೋಗ್ಬಿಟ್ಟಿದೆ. ನೋಡಿ, ಇವಾಗ ಇಷ್ಟು ಅರ್ಶಿನದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಶಿನದ ಪುಡಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಕಲರ್ ಕೂಡ. ಇವತ್ತು ಗ್ರೀನಾಗಿ ಬರುತ್ತೆ ನೋಡಿ. ನೋಡಿ, ಚೆನ್ನಾಗಿ ಬೆಂದಿದೆ, ಕಾಣಿಸ್ತಾ ಇಲ್ಲ. ಇವಾಗ ನೋಡಿ, ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದು ನಾನು ಬಳಸ್ತಾ ಇರೋಂಥ ಅಕ್ಕಿಗೆ ಮೂರು ಗ್ಲಾಸ್ ನೀರನ್ನು ಹಾಕ್ಕೊಳ್ತೀನಿ. ನೋಡಿ, ಎರಡು ಗ್ಲಾಸ್ ಆಯಿತು. ನೋಡಿ, ಇಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಕರೆಂಟ್ ಬಂತು ನೋಡಿ. ಅರ್ಶಿನದ ಪುಡಿ ಕೂಡ ಹಾಕಿದ್ದೀನಿ. ಅರ್ಶಿನದ ಪುಡಿ ಹಾಕಿದ್ರೆ ಕೂಡ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ನೀರು ಕುದಿಬೇಕು. ಕುದ್ಮೇಲೆ ಇದಕ್ಕೆ ನಾನು ರೈಸನ್ನು ಸೇರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಈ ಥರ ನೀರು ಮರಳಬೇಕಾದ್ರೆ ನಾವು ಅಕ್ಕಿನ ಇದಕ್ಕೆ ಸೇರಿಸ್ಕೊಳ್ಬೇಕು. ಈಗ ಇದನ್ನು ನಾನು ಎರಡು ವಿಷಿಯಲ್ ಮಾಡ್ಕೊಳ್ತೀನಿ. ಯಾಕೆಂದರೆ ಒಂದು ವಿಷಿಯಲ್ ಮಾಡಿಕೊಂಡ್ರೆ ತುಂಬ ಗಟ್ಟಿ ಆಗುತ್ತೆ ಅಂತೇಳಿ ಎರಡು ವಿಷಿಯಲ್ ಮಾಡ್ಕೊಳ್ತೀನಿ. ಇದು ಕೂಗಿ ರೆಡಿ ಆಯಿತು. ಈಗ ನೋಡಿ ಮೊಸರು. ನೋಡಿ, ಅರ್ಧ ಲೀಟ್ರ್ ಆಗೋಷ್ಟು ನಾನು ಮೊಸರನ್ನ ತಗೊಂಡಿದ್ದೀನಿ. ಮೊಸರು ಬಜ್ಜಿ ಮಾಡೋಣ ಅಂತೇಳಿ. ಮೊಸರು ಕೊಟ್ಟಿಲ್ಲ ಅಂತ ಅಂದರೆ ಮಕ್ಳುಗಳಿಗೆ ಇಷ್ಟ ಆಗೋದಿಲ್ಲ ಯಾವುದೇ ರೈಸ್ ಬಾತನ್ನು ತಿನ್ನೋದಕ್ಕೆ. ನಾವಾದರೆ ಹಾಗೆ ತಿಂದ್ಬಿಡ್ತೀವಿ, ಆದರೂ ಟೇಸ್ಟು ಬಾತಿನ ಟೇಸ್ಟ್ ಹೊಟ್ಟೋಗುತ್ತೆ ಮೊಸರು ಬಜ್ಜಿ ಹಾಕ್ಕೊಂಡ್ರೆ ಅಂತ. ಆದರೆ ಮೊಸರು ಬಜ್ಜಿ ತುಂಬಾ ಇಷ್ಟಪಡ್ತಾರೆ ಎಲ್ಲರೂ, ಅದಕ್ಕೆ ಮೊಸರು ಬಜ್ಜಿನೂ ಕೂಡ ಮಾಡ್ತಾಯಿದ್ದೀನಿ.
ನೋಡಿ, ಪುದೀನಾ ರೈಸ್ ಬಾತು ರೆಡಿಯಾಗಿದೆ, ಚೆನ್ನಾಗೆಲ್ಲ ಕೂಗಿದೆ. ನೋಡಿ, ಎಲ್ಲ ಚೆನ್ನಾಗಿ ಕಲಿಸ್ತಾ ಇದ್ದೀನಿ ಇವಾಗ ನಾನು. ಏನಕ್ಕಂದರೆ ಒಂದು ಸಲ ಎಲ್ಲ ಕಲಿಸ್ಕೋಬೇಕು, ಆ ರೀತಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಹತ್ತು ನಿಮಿಷ ಬಿಟ್ಟರೆ ಅದು ಸೆಟ್ ಆಗುತ್ತೆ. ಯಾವುದೇ ಬಾತ್ ಮಾಡಿದ್ರೂ ಅಷ್ಟೇ, ಕೂಗಿದ ಮೇಲೆ ಒಂದು ಸೆಕೆಂಡ್ ಅದನ್ನು ಮೊಸರು ಬಜ್ಜಿಗೆ ಒಗ್ಗರಣೆನ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಇವಾಗ ನಾನು ಮೊಸರು
ಒಂದು ಒಗ್ಗರಣೆ ಬಟ್ಲನ್ನು ಇಟ್ಕೊಂಡಿದ್ದೀನಿ ಒಗ್ಗರಣೆ ಮಾಡೋದಕ್ಕೆ ಅಂತ. ಅದಕ್ಕೆ ಜೀರಿಗೆ ಎಲ್ಲ ಏನೂ ಹಾಕ್ತಾಯಿಲ್ಲ, ಇವಾಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಬಜ್ಜಿಗೆ ಒಗ್ಗರಣೆ ಮಾಡಿದ್ರೆ ತುಂಬ ಟೇಸ್ಟ್ ಕೊಡುತ್ತೆ. ಅಷ್ಟೇ ಅಲ್ಲ, ಮಧ್ಯಾಹ್ನ ಬಾಕ್ಸ್ಗೆಲ್ಲ ಹಾಕಿ ಕಳಿಸ್ತೀವಲ್ಲ, ಆವಾಗ ಮೊಸರು ಹುಳಿ ಬರಲ್ಲ ಅಂತ ಹೇಳಿ ಈ ರೀತಿ ಒಗ್ಗರಣೆನ ಮಾಡ್ಕೊಳ್ಳೋದು. ಈ ಎಣ್ಣೆ ನೋಡಿ, ಎಣ್ಣೆ ಕಾಯ್ತಾ ಇದೆ. ಈಗ ಸಾಸಿವೆನ ಹಾಕ್ಕೊಳ್ತೀನಿ ನಾನು. ಜೀರಿಗೆ ಹಾಕ್ತಾಯಿಲ್ಲ, ಬರೀ ಸಾಸಿವೆ ಹಾಕ್ಕೊಳ್ತೀನಿ. ಸಾಸಿವೆದು ತುಂಬಾ ಟೇಸ್ಟ್ ಕೊಡುತ್ತೆ ಈ ಸಾಸಿವೆ. ನೋಡಿ, ಸಾಸಿವೆ ಹಾಕ್ಕೊಂಡೆ. ಇವಾಗ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಮೆಣಸಿನ್ಕಾಯಿನ ಒಂದು ಹೆಚ್ಚಿಟ್ಕೊಂಡಿದ್ದೆ, ಹಾಕ್ಕೊಂಡೆ ಅದನ್ನು. ಇವಾಗ
ಇವಾಗ ನೋಡಿ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ ಮೊಸರಿಗೆ. ಸ್ವಲ್ಪ ಅದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ತೀನಿ. ತುಂಬಾ ಟೇಸ್ಟ್ ಕೊಡುತ್ತೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ. ನೋಡಿ, ಈರು ಈರುಳ್ಳಿ ಹಾಕ್ಕೊಂಡಿಲ್ಲ ನಾನು, ಸೌತೆಕಾಯಿ ಹಾಕ್ಕೊಳ್ಬೋದಿತ್ತು. ಸೌತೆಕಾಯಿನ ಮರ್ತ್ಬಿಟ್ಟು ಬಂದೆ ಇವತ್ತು ನಾನು. ಇವತ್ತು ಯಾವುದಕ್ಕೂ ಕೂಡ ನಾನು ಈರುಳ್ಳಿನ ಬಳಸಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ನಾನು ಸುಮಾರು ಪದಾರ್ಥಗಳನ್ನ ಹಾಗೆ ನಾನು ಈರುಳ್ಳಿ ಹೆಚ್ಚಿಗೆ ಹಾಕೋದೇ ಇಲ್ಲ. ಈ ಉಪ್ಪಿಟ್ಟೆಲ್ಲ ಮಾಡುವಾಗ ಮಾತ್ರ ಹಾಕ್ತೀನಿ. ನೋಡಿ, ಗಟ್ಟಿ ಮೊಸರು ಬಜ್ಜಿ ಎಷ್ಟು ಚೆನ್ನಾಗಿದೆ ಅಂತ.
ನೋಡಿ, ರೈಸ್ ಬಾತ್ ಕೂಡ ಎಲ್ಲ ಸೆಟ್ ಆಗಿದೆ. ಇವಾಗ ಒಂದು ಸ್ವಲ್ಪ ಮೇಲ್ಗಡೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಕಲರಾಗಿ ಕಾಣಲಿ, ಗ್ರೀನಾಗಿ ಅಂತ ಹೇಳಿ ಅಷ್ಟೇ. ಅರ್ಶಿನದ ಪುಡಿ ಹಾಕಿರೋದ್ರಿಂದ ಅರಿಶಿಣದ ಬಣ್ಣ ಇದೆ ಇವತ್ತು. ಅರ್ಶಿಣದ ಪುಡಿ ಹಾಕಿಲ್ಲ ಅಂತಂದರೆ ಬಾತೆಲ್ಲ ಹಸಿರಾಗೇ ಇರ್ತಾಯಿತ್ತು. ನೋಡಿ, ಇವಾಗ ನಾನು ಒಂದು ಪ್ಲೇಟ್ಗೆ ತೆಕ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಪುದೀನ ರೈಸ್ ಬಾತು ತುಂಬ ತುಂಬ ಟೇಸ್ಟಾಗಿರುತ್ತೆ. ಒಂದು ಸಲ ಈಸಿಯಾಗಿ ಮಾಡಿ, ಏನು ತರಕಾರಿ ಸಿಕ್ಕಿಲ್ಲ ಅಂದಾಗ ಈ ರೀತಿ ಮಾಡ್ಬೋದು.
ನೋಡಿ, ಇವಾಗ ಮೊಸರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಮೊಸರು ಬಜ್ಜಿನ. ಸೌತೆಕಾಯಿ ಒಂದು ಹಾಕಿದರೆ ತುಂಬಾ ಚೆನ್ನಾಗಿರ್ತಾ ಇತ್ತು. ಪರವಾಗಿಲ್ಲ, ಏನಾಗಲ್ಲ, ಈಗಲೂ ಕೂಡ ಚೆನ್ನಾಗಿರುತ್ತೆ. ನೋಡಿ, ಒಗ್ಗರಣೆ ಹಾಕಿದ್ದೀನಲ್ಲ, ತುಂಬ ಟೇಸ್ಟಾಗಿ ಬರುತ್ತೆ. ಈ ರೀತಿ ಮಾಡಿಕೊಡೋದ್ರಿಂದ ಬೆಳಗ್ಗೆ ಹೊತ್ತು ಖುಷಿಯಾಗಿ ತಿಂತಾರೆ ಮಕ್ಕಳುಗಳು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೀವು ಒಂದು ಸಲ ಟ್ರೈ ಮಾಡಿಬಿಟ್ಟು ಹೇಳಿ ಪುದೀನ ರೈಸ್ ಬಾತು ಹೇಗಿತ್ತು ಅಂತ ಹೇಳಿ.
ನೋಡಿದ್ರಲ್ಲ ಇವತ್ತಿನ ಪುದೀನ ರೈಸ್ ಬಾತ್ ಹೇಗಿತ್ತು ಅಂತ. ತುಂಬ ತುಂಬಾ ಟೇಸ್ಟಾಗಿರುತ್ತೆ. ಒಂದ್ಸಲಿ ಮಾಡಿ ನೋಡಿ. ಅದನ್ನು ರುಬ್ಬಕ್ಕೆ ಹಾಕೋಬೇಡಿ, ರುಬ್ಬಕ್ಕೆ ಹಾಕಿದ್ರೆ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ಅದನ್ನು ಸ್ವಲ್ಪ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಒಗ್ಗರಣೆಗೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಒಳ್ಳೆಯದು ಕೂಡ, ಕರಳಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಅದರಲ್ಲಿ ಬಹಳಷ್ಟು ವಿಟಮಿನ್ಸ್ಗಳಿದೆ, ಎಲ್ಲ ಇದೆ. ಅದರಿಂದ ತುಂಬಾ ಒಳ್ಳೆಯದು, ಆ್ಯಂಟಿಬಯೋಟಿಕ್ ಆಗಿ ಕೂಡ ಕೆಲಸ ಮಾಡುತ್ತೆ. ನಾನು ಸಾಗು ಕೂಡ ಪುದೀನನ ಹಾಕಿ, ಹಸಿಮೆಣಸಿನ್ಕಾಯಿ ಹಾಕಿ ಸಾಗುನ ಮಾಡ್ತೀನಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಇವತ್ತಿನ ನನ್ನ ಬೆಳಗಿನ ತಿಂಡಿ ಏನಾಗಿತ್ತು ಅಂತ ಹೇಳಿ, ಪುದೀನಾ ರೈಸ್ ಬಾತ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇನ್ನು ಕೆಲಸಗಳಿದೆ, ಇನ್ನು ಪಾತ್ರೆಗಳೆಲ್ಲ ಇವಾಗ ತೊಳಿಬೇಕು, ಪಾತ್ರೆ ತೊಳಿಬೇಕು, ಮನೆ ಇನ್ನೊಂದು ಸಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅದೆಲ್ಲ ಮಾಮೂಲಿ ಪ್ರತಿದಿನ ಅಷ್ಟೇ. ತಿಂಡಿ ಎಲ್ಲ ಮುಗಿದ್ಮೇಲೆ ಒಂದು ಸಲ ಕ್ಲೀನ್ ಮಾಡಿಬಿಟ್ರೆ ಇನ್ನು ಮಧ್ಯಾಹ್ನ ಅಡುಗೆಗೆ ಬರಬೇಕು. ನೋಡೋಣ, ಸಾಂಬಾರು ಕಾಳು ಸಾಂಬಾರು ಮಾಡೋಣ, ಏನು ಸಾಂಬಾರು ಮಾಡೋಣ ಅಂತ ಗೊತ್ತಿಲ್ಲ. ಇನ್ನು ಮಧ್ಯಾಹ್ನಕ್ಕೆ ಹನ್ನೆರಡು ಗಂಟೆಗೆ ಬರ್ತೀನಿ, ಹನ್ನೆರಡು ಗಂಟೆ ಒಳಗಡೆ ಬರ್ತೀನಿ. ಒಂದು ಗಂಟೆಗೆಲ್ಲ ಊಟ ರೆಡಿಯಾಗಿರಬೇಕು ನನಗೆ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು, ಲೈಕ್ ಮಾಡಬೇಕು ಹಾಗೂ ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು. ಇಲ್ಲಿಯವರೆಗೆ ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು.